ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಷಯ್. ನನಗೆ ಇಪ್ಪತ್ತೇಳು ವರ್ಷ ವಯಸ್ಸು. ನಾನು ಬೆಂಗಳೂರಿನ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಈ ವಾರ ನನಗೆ ಎರಡು ದಿನ ರಜೆ ಸಿಕ್ಕಿತ್ತು. ಅದೇ ಸಮಯದಲ್ಲಿ ನನಗೆ ಹಳೆಯ ನೆನಪು ಬಂತು. ನನ್ನ ಅಕ್ಕನ ಮನೆಗೆ ಹೋಗಿ ಬಹಳ ದಿನಗಳಾಗಿತ್ತು. ಅಕ್ಕ ಮೈಸೂರಿನಲ್ಲಿ ವಾಸಿಸುತ್ತಿದ್ದಾಳೆ. ಅವಳಿಗೆ ಮದುವೆ ಆಗಿ ಒಂದು ವರ್ಷ ತುಂಬಿತ್ತು. ನಾನು ಅಕ್ಕನಿಗೆ ಕರೆ ಮಾಡಿದೆ. ಅಕ್ಕ, ನಿನ್ನ ಮನೆಗೆ ಬರುತ್ತೇನೆ, ನನಗೆ ಎರಡು ದಿನ ರಜೆ ಇದೆ ಎಂದೆ. ಅವಳು ತಕ್ಷಣ ಸಂತೋಷದಿಂದ ಹೇಳಿದಳು, ಮ ಅಕ್ಷಯ್, ತುಂಬಾ ದಿನಗಳಿಂದ ಬರಲೇ ಇಲ್ಲ, ಖಂಡಿತ ಬಾ, ಭಾವ ಕೂಡ ಖುಷಿಯಾಗುತ್ತಾನೆ. ಹೀಗೆ ನಾನು ಮೈಸೂರಿಗೆ ಹೋದೆ. ಅಕ್ಕ ಬಾಗಿಲು ಬಳಿ ನಿಂತು ನಗುತ್ತ ನನ್ನನ್ನು ಸ್ವಾಗತಿಸಿದಳು. ಅವಳ ಮನೆಯೊಳಗೆ ಕಾಲಿಟ್ಟಾಗ ಹೊಸ ಉತ್ಸಾಹದ ವಾತಾವರಣ ಅನುಭವವಾಯಿತು. ಗೂಹ ಸುವಾಸನೆ, ಅಕ್ಕನ ನಗು, ಅವಳ ಕಾಳಜಿ ಎಲ್ಲವೂ ಮನೆ ತುಂಬಿಸುತ್ತಿತ್ತು. ಅವಳು ನಗುತ್ತ ಹೇಳಿದಳು, ಅಕ್ಷಯ್, ನಿನ್ನು ಬಂದಿದ್ದು ತುಂಬಾ ಖುಷಿ. ಆದರೆ ನೋಡಿ, ನಾಳೆ ಮತ್ತು ನಾಡಿದ್ದು ಭಾವ ಕೆಲಸಕ್ಕೆ ಹೊರಡ್ತಿದ್ದಾರೆ. ಕಂಪನಿ ಅವರನ್ನ ಬೇರೆ ಊರಿಗೆ ಕಳುಹಿಸುತ್ತಿದೆ. ಹೀಗಾಗಿ ನಾವು ಇಬ್ಬರೂ ಇದ್ದೇವೆ ಮನೇಲಿ. ನಾನು ನಗುತ್ತ ಹೇಳಿದೆ, ಪರವಾಗಿಲ್ಲ ಅಕ್ಕ, ನಾನೇ ನಿನ್ನ ಬಗ್ಗೆ ಸೊಯ್ಯ. ಅವಳು ನಗುತ್ತ, ಅದೇ ನನಗೆ ಬೇಕು ಎಂದಳು. ಸಂಜೆ ಆಗುತ್ತಿದ್ದಂತೆಯೇ ಭಾವರು ಬ್ಯಾಗ್ ಸಿದ್ಧ ಮಾಡಿಕೊಂಡು ಹೊರಟರು. ಅವರು ಹೋಗುವ ಮೊದಲು ಹೇಳಿದರು, ನೀನು ಅಕ್ಷಯ್ ಜೊತೆಯಲ್ಲಿದ್ದೀಯಲ್ಲ, ನನಗೆ ಯಾವುದೇ ಚಿಂತೆಯಿಲ್ಲ. ಇಬ್ಬರೂ ಒಟ್ಟಿಗೆ ಊಟ ಮಾಡಿ, ಸಿನಿಮಾ ನೋಡಿ, ವಿಶ್ರಾಂತಿ ಮಾಡಿ. ಅವರು ಹೊರಟ ನಂತರ ಮನೆ ಶಾಂತವಾಯಿತು. ಅಕ್ಕ ಕಿಚನ್ಗೆ ಹೋಗಿ ಕೇಳಿದಳು, ಊಟಕ್ಕೆ ಏನು ಮಾಡೋಣ ಅಕ್ಷಯ್? ನಾನು ಯೋಚಿಸಿ ಹೇಳಿದೆ, ಅಕ್ಕ, ಏನಾದರೂ ಬಿಸಿ ಬಿಸಿ ಸ್ನ್ಯಾಕ್ ಮಾಡೋಣ, ಚಳಿ ಇದೆ, ಚಹಾ ಜೊತೆ ಒಳ್ಳೆಯದೇ. ಅವಳು ಹೇಳಿದಳು, ಅದಾದ್ರೆ ಮೆಣಸಿನ ಬಜ್ಜಿ ಮಾಡೋಣ. ನನ್ನ ಹಾಸ್ಟೆಲ್ ದಿನಗಳಲ್ಲಿ ನಾನು ತುಂಬಾ ಚೆನ್ನಾಗಿ ಮಾಡುತ್ತಿದ್ದೆ. ನಾನು ನಗುತ್ತ, ಸರಿ ಅಕ್ಕ, ನಾನು ಸಹಾಯ ಮಾಡ್ತೀನಿ ಎಂದೆ. ನಾವು ಇಬ್ಬರೂ ಅಡುಗೆಮನೆಯಲ್ಲಿ ಸೇರಿದೆವು. ಆಲೂಗೆಡ್ಡೆ, ಮೆಣಸಿನಕಾಯಿ, ಬೆಸನ್ ಹಿಟ್ಟು ಎಲ್ಲವನ್ನೂ ಸಿದ್ಧಪಡಿಸಿದ್ದೆವು. ಅಕ್ಕ ನಗುತ್ತ ಹೇಳಿದಳು, ಇಷ್ಟು ದಿನಗಳ ನಂತರ ಹೀಗೆ ಇಬ್ಬರೂ ಒಟ್ಟಿಗೆ ಅಡುಗೆ ಮಾಡ್ತಾ ಇದ್ದೀವಿ. ನಾನು ಹೇಳಿದೆ, ಹೌದು ಅಕ್ಕ, ತುಂಬಾ ನೆನಪುಗಳು ಬಂದುತ್ತಿವೆ. ಅವಳು ಬಜ್ಜಿ ಮಾಡುತ್ತಿದ್ದಳು.
ದೊಡ್ಡದು, ಸೊಗಸಾಗಿ, ಗುಂಡಾಗಿ. ನಾನು ಮಾಡಿದ ಬಜ್ಜಿ ಸ್ವಲ್ಪ ಸಣ್ಣದಾಗಿತ್ತು. ಅಕ್ಕ ನಗುತ್ತಾ ಹೇಳಿದಳು, ನೀನು ಮಾಡಿದ ಬಜ್ಜಿ ಹಾಲು ಬಣ್ಣದ ಬೂದುಗುಂಡಿ ಹಣ್ಣಿನ ಹಾಗೆ ಕಾಣ್ತಿದೆ. ನಾನು ತಕ್ಷಣ ಹೇಳಿದೆ, ನೋಡು ಅಕ್ಕ, ನನ್ನ ಬಜ್ಜಿ ಕೇವಲ ಸಣ್ಣದಾದರೂ ರುಚಿ ಅದರಲ್ಲಿದೆ. ಇಬ್ಬರೂ ನಗುತ್ತಿದ್ದೆವು. ಅಡುಗೆ ಮನೆಯಲ್ಲಿ ಬಿಸಿ ಬಜ್ಜಿ ವಾಸನೆ ತುಂಬಿ ಹರಡಿತ್ತು. ನಾವು ಬಜ್ಜಿ ತಯಾರಿಸಿ ಇಬ್ಬರೂ ಚಹಾ ಜೊತೆಗೆ ಕುಳಿತು ರುಚಿ ನೋಡಿದೆವು. ಅಕ್ಕ, ನಿನ್ನ ಬಜ್ಜಿ ತುಂಬಾ ರುಚಿಯಿದೆ ಎಂದೆ ನಾನು. ಅವಳು ನಗುತ್ತ ಹೇಳಿದಳು, ನೀನು ಮಾಡಿದ ಬಜ್ಜಿ ಸಹ ಚೆನ್ನಾಗಿದೆ. ಮುಂದಿನ ಬಾರಿ ಸ್ಪರ್ಧೆಯಂತೆ ಮಾಡೋಣ, ಯಾರು ಚೆನ್ನಾಗಿ ಮಾಡ್ತಾರೆ ಅಂತ. ನಾನು ಹೇಳಿದೆ, ಸರಿ ಅಕ್ಕ, ಅದಕ್ಕೆ ನಾನು ತಯಾರಾಗ್ತೀನಿ. ಅದರ ನಂತರ ನಾವು ಹಾಲ್ಗೆ ಬಂದು ಸಿನಿಮಾ ಹಾಕಿಕೊಂಡೆವು. ಮಳೆ ಸುರಿಯುತ್ತಿತ್ತು ಹೊರಗೆ. ಬಿಸಿ ಬಜ್ಜಿ, ಚಹಾ ಮತ್ತು ಮಳೆಯ ಸೌಂದರ್ಯ, ಅದ್ಭುತ ಕ್ಷಣ. ರಾತ್ರಿ ಊಟ ಸಮಯಕ್ಕೆ ಅಕ್ಕ ಊಟ ಸಿದ್ಧ ಮಾಡಿದ್ದಳು. ಅಕ್ಷಯ್, ಚಪಾತಿ, ಪನ್ನೀರ್ ಮಸಾಲಾ ಮಾಡಿದ್ದೇನೆ, ಬಾ ಊಟ ಮಾಡೋಣ ಎಂದಳು. ನಾವು ಊಟ ಮಾಡುತ್ತಾ ಹಳೆಯ ನೆನಪುಗಳನ್ನು ಹಂಚಿಕೊಂಡೆವು. ಬಾಲ್ಯದ ಆಟಗಳು, ಹಳ್ಳಿಯ ದಿನಗಳು, ಹಬ್ಬದ ಸಮಯಗಳು ಎಲ್ಲವೂ ಮಾತಿನ ಮಧ್ಯೆ ಜೀವಂತವಾಗುತ್ತಾ ಹೋದವು. ಅಕ್ಕ ನಗುತ್ತ ಹೇಳಿದಳು, ಅಕ್ಷಯ್, ಈಗ ನೀನು ದೊಡ್ಡವನಾಗಿದ್ದೀಯಾ, ಆದರೆ ನನ್ನ ಕಣ್ಣಲ್ಲಿ ನೀನು ಇನ್ನೂ ಚಿಕ್ಕ ತಮ್ಮನಂತೆ ಕಾಣುತ್ತೀಯೆ. ನಾನು ಕೂಡ ನಗುತ್ತ, ಅಕ್ಕ, ನಿನ್ನ ನಗು ನನ್ನ ಬಾಲ್ಯವನ್ನು ನೆನಪಿಸುತ್ತೆ ಎಂದೆ. ರಾತ್ರಿ ಮಳೆಯ ಶಬ್ದ ಮನಸ್ಸಿಗೆ ಶಾಂತಿ ನೀಡುತ್ತಿದ್ದಿತು. ಅಕ್ಕ ಹೇಳಿದರು, ಇವತ್ತು ನೀನು ಹಾಲ್ನಲ್ಲೇ ಮಲಗು, ನಾನು ಹತ್ತಿರದಲ್ಲೇ ಇರುತ್ತೇನೆ. ನಾನು ಹಾಸಿಗೆಯ ಮೇಲೆ ಮಲಗಿದೆ. ಟಿವಿಯಲ್ಲಿ ಮೃದುವಾದ ಸಂಗೀತ ಕೇಳಿಬರುತ್ತಿತ್ತು. ಬೆಳಗ್ಗೆ ಎದ್ದಾಗ ಕಾಸಿಯ ವಾಸನೆ ಮನೆಯನ್ನು ತುಂಬಿಸಿತ್ತು. ಅಕ್ಕ ಅಡುಗೆಮನೆಯಲ್ಲಿ ಕಾಸಿ ಸಿದ್ಧ ಮಾಡುತ್ತಿದ್ದಳು. ಏ ಅಕ್ಷಯ್, ನಿನ್ನ ಕಾಸಿ ರೆಡಿಯಾಗಿದೆ ಎಂದು ಅವಳು ಕೂಗಿದಳು. ನಾನು ನಗುತ್ತಾ ಹೋದೆ. ಕಿಟಕಿಯ ಹೊರಗೆ ಮಳೆಯ ತೇವ ಇನ್ನೂ ಇತ್ತು. ನಾವು ಕಾಸಿ ಕುಡಿಯುತ್ತಾ ಮಾತನಾಡುತ್ತಿದ್ದೆವು. ಅವಳು ಹೇಳಿದರು, ಈ ಎರಡು ದಿನ ತುಂಬಾ ಚೆನ್ನಾಗಿ ಕಳೆಯಿತು. ನಿನ್ನ ಜೊತೆ ಇದ್ದಾಗ ಮನೆಯಲ್ಲಿ ಖುಷಿ ತುಂಬುತ್ತದೆ. ನಾನು ಹೇಳಿದೆ, ನನಗೂ ಹೌದು ಅಕ್ಕ, ನಿನ್ನ ನಗುವೇ ಮನೆಯಲ್ಲಿ ಬೆಳಕು. ಸಂಜೆ ವೇಳೆಗೆ ನಾನು ಹೊರಟೆ. ಅಕ್ಕ ಬಾಗಿಲಿನ ಬಳಿ ನಿಂತು ನಗುತ್ತಾ ಹೇಳಿದರು, ಬೇಗ ಮತ್ತೆ ಬಾ ಅಕ್ಷಯ್. ನಾನು ನಗುತ್ತ ಹೇಳಿದೆ, ಖಂಡಿತ ಅಕ್ಕ, ನಿನ್ನ ಬಜ್ಜಿ ಮತ್ತೆ ಸವಿಯಬೇಕು. ಅವಳು ನಗುತ್ತ ಕೈಬೀಸಿದಳು. ನಾನು ಹಿಂದುಮುಂದು ನೋಡುತ್ತಾ ಬಸ್ನಲ್ಲಿ ಹೋದೆ. ಮನೆ ದೂರವಾದರೂ ಅಕ್ಕನ ನಗು ಮತ್ತು ಕಾಸಿಯ ವಾಸನೆ ನನ್ನ ಮನಸ್ಸಿನಲ್ಲಿ ಉಳಿಯುತ್ತಿತ್ತು. ಹೀಗೆ ಎರಡು ದಿನಗಳು ಪ್ರೀತಿ, ನೆನಪು, ನಗು ಮತ್ತು ಶಾಂತಿಯಿಂದ ತುಂಬಿದುವು. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು.